ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದೊಂದು ತಿಂಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿ ಇರೋದು ಇಬ್ಬರೇ ವ್ಯಕ್ತಿಗಳು. ಒಂದು ಗಿಲ್ಲಿ ನಟ, ಮತ್ತೊಂದು ಡಾಗ್ ಸತೀಶ್. ಡಾಗ್ ಸತೀಶ್ ಅವರ ಅವತಾರ ನೋಡಿದ ಜನರಿಗೆ ಎಲ್ಲಿಂದ ನಗಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಯಾವುದೇ ಶರ್ಟ್ ಹಾಕೊಂಡ್ ಬಂದ್ರು ಎರಡ್ ಲಕ್ಷ ಮೂರ್ ಲಕ್ಷ ಅಂತಾರೆ, ಕೂಲಿಂಗ್ ಗ್ಲಾಸ್ ಹಾಕೊಂಡ್ ಬಂದ್ರು ಐದ್ ಲಕ್ಷ ಅಂತಾರೆ. ಇವ್ರು ಆಡೋ ಆಟ ನೋಡ್ತಾ ಇದ್ರೆ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇವರು ಒಂಥರ ಟ್ರೆಂಡಿಂಗ್ ನಲ್ಲಿದ್ರೆ ಗಿಲ್ಲಿ ನಟ ಇನ್ನೊಂಥರ ಟ್ರೆಂಡಿಂಗ್ ನಲ್ಲಿ ಇದ್ದಾರೆ. ಅಭಿಮಾನಿಗಳು ಗಿಲ್ಲಿ ನಟನನ್ನ ಹೊತ್ತು ಮೆರೆಸ್ತಿದ್ದಾರೆ. ಗಿಲ್ಲಿ ಹೊರ ಬಂದ್ರೆ ಸಾಕು ನೂರಾರು ಜನ ಸೇರ್ಕೊಳ್ತಿದ್ದಾರೆ. ಗಿಲ್ಲಿ ನೋಡೋದಿಕ್ಕೆ ಅಂತ ಎಲ್ಲೆಲ್ಲಿಂದಲೋ ಜನ ಬರ್ತಿದ್ದಾರೆ. ಆ ಮಟ್ಟಿಗೆ ಗಿಲ್ಲಿ ನಟನ ಕ್ರೇಜ್ ಶುರುವಾಗಿದೆ. ಇದೇ ಹೊತ್ತಲ್ಲೇ ಈಗ ಇನ್ನೊಂದಿಷ್ಟು ವಿಷಯ ಹೊರಬಿದ್ದಿದೆ. ಗಿಲ್ಲಿ ವಿಷಯವಾಗಿ ಎರಡು ವಿಷಯಗಳು ದೊಡ್ಡ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ಸ್ವತಃ ಗಿಲ್ಲಿಯೇ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೆಯದ್ದು ಇಪ್ಪತ್ತೈದು ಎಕರೆ ಆಸ್ತಿ ಖರೀದಿ ಮಾಡಿದ್ದು, ಎರಡನೆಯದ್ದು ದರ್ಶನ್ ನೋಡೋದಕ್ಕೆ ಪರದಾಟ ನಡೆಸಿದ್ರೂ ಅವಕಾಶ ಸಿಗದೇ ಇದ್ದಿದ್ದು. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ವಿನ್ನರ್ ಆಗಿರೋ ಗಿಲ್ಲಿಗೆ ದೊಡ್ಡ ಮೊತ್ತದ ಹಣವೇ ಸಿಕ್ಕಿದೆ. ಅರ್ಧ ಕೋಟಿಗೂ ಹೆಚ್ಚು ಹಣ ಗಿಲ್ಲಿ ಪಾಲಾಗಿದೆ. ಇದೇ ಹಣದಲ್ಲಿ ತಮ್ಮ ಹುಟ್ಟೂರಲ್ಲಿ ಇಪ್ಪತ್ತೈದು ಎಕರೆ ಖರೀದಿಸಿದ್ದಾರೆ ಅನ್ನೋ ಚರ್ಚೆ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಗಿಲ್ಲಿ ನಟ ತಮ್ಮ ಮನದಲ್ಲಿರೋ ಆಸೆ ಹೊರ ಹಾಕಿದ್ರು. ಮುಂದೊಂದು ದಿನ ನನ್ನ ಊರಲ್ಲಿ ಜಮೀನು ಖರೀದಿ ಮಾಡಬೇಕು, ಅಲ್ಲೇ ಫಾರ್ಮ್ ಹೌಸ್ ನಿರ್ಮಿಸಬೇಕು, ಜೊತೆಗೆ ಕುರಿಗಳನ್ನು ಸಾಕಬೇಕು ಅಂತ ಹೇಳಿದ್ರು. ಇದನ್ನ ಮೂರ್ನಾಲ್ಕು ಬಾರಿ ಹೇಳ್ಕೊಂಡಿದ್ರು. ಈ ವಿಷಯ ದೊಡ್ಡ ಚರ್ಚೆಯೂ ಆಗಿತ್ತು ಕೂಡ. ಈಗ ಬಿಗ್ ಬಾಸ್ ಮನೆಯಿಂದ ಹೊರ ಬಂದು ಇನ್ನೂ ತಿಂಗಳಾಗಿಲ್ಲ, ಅಷ್ಟರಲ್ಲೇ ಇಪ್ಪತ್ತೈದು ಎಕರೆ ಜಮೀನು ಖರೀದಿಸಿದ್ದಾರೆ, ಫಾರ್ಮ್ ಹೌಸ್ ಕೂಡ ಸಿದ್ಧಪಡಿಸಿದ್ದಾರೆ ಅನ್ನೋ ಸುದ್ದಿ ಹಬ್ಬಿದೆ. ಹೀಗಾಗಿ ಈ ವಿಷಯದ ಬಗ್ಗೆ ಸ್ವತಃ ಗಿಲ್ಲಿ ನಟನೆ ಪ್ರತಿಕ್ರಿಯೆ ನೀಡಿದ್ದಾರೆ. ಸತ್ಯವಾಗ್ಲೂ ನಾನು ಇಪ್ಪತ್ತೈದು ಎಕರೆ ಆಸ್ತಿ ತೆಗೆದುಕೊಂಡಿರೋದು ನನಗೇ ಗೊತ್ತಿಲ್ಲ. ನಾನು ಸಹ ಈ ರೀತಿ ಸುದ್ದಿ ಆಗ್ತಿರೋದನ್ನ ನೋಡಿದೆ. ಇಪ್ಪತ್ತೈದು ಎಕರೆ ಜಮೀನಂತೆ ಎರಡು ಎಕರೆ ತೆಗೆದುಕೊಳ್ಳೋದೇ ಕಷ್ಟ ಇದೆ, ಅಂತಹದ್ರಲ್ಲಿ ಇಪ್ಪತ್ತೈದು ಎಕರೆ ತೆಗೆದುಕೊಳ್ಳೋದು ಸುಲಭನಾ ಅಂದಿದ್ದಾರೆ. ಈ ಮಾತು ನೂರಕ್ ನೂರು ಸತ್ಯ ಬಿಡಿ. ಯಾಕಂದ್ರೆ ಒಂದ್ ಎಕರೆ ಜಾಗದ ಬೆಲೆಗೆ ನಲವತ್ತರಿಂದ ಐವತ್ತು ಲಕ್ಷ ದಾಟಿ ಹೋಗಿದೆ. ಅಂತಹದ್ರಲ್ಲಿ ಇಪ್ಪತ್ತೈದು ಎಕರೆ ಅಂದ್ರೆ ಕನಸಲ್ಲಿ ಊಹಿಸಿಕೊಳ್ಳೋದಿಕ್ಕೂ ಆಗಲ್ಲ. ಸುಳ್ಳು ಸುದ್ದಿ ಹಬ್ಬಿಸೋದು ಈ ಮಟ್ಟಿಗ. ಇದು ಮೊದಲೇ ಸೋಷಿಯಲ್ ಮೀಡಿಯಾ ಜಮಾನ.
ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತಾರೆ. ಅದೇ ರೀತಿಯೇ ಈಗ ಈ ಇಪ್ಪತ್ತೈದು ಎಕರೆ ಆಸ್ತಿ ವಿಷಯದಲ್ಲೂ ಆಗಿದೆ. ಇನ್ನು ದರ್ಶನ್ ರನ್ನ ಗಿಲ್ಲಿ ಮೀಟ್ ಮಾಡೋದಕ್ಕೆ ತುಂಬಾ ಪ್ರಯತ್ನ ಪಟ್ಟಿದ್ರು. ಇದನ್ನ ಗಿಲ್ಲಿ ಕೂಡ ಒಪ್ಕೊಂಡಿದ್ದಾರೆ. ಗಿಲ್ಲಿ ಬಿಗ್ ಬಾಸ್ಗೆ ಹೋಗೋದಿಕ್ಕೂ ಮೊದಲೇ ಡೆವಿಲ್ ಸಿನಿಮಾದಲ್ಲಿ ನಟಿಸಿದ್ರು. ದರ್ಶನ್ ಹೊರಗ್ ಬಂದಿದ್ದಾಗ ಅವ್ರ ಜೊತೆ ಕೆಲ ಕಾಲ ಕಳೆಯೋ ಅವಕಾಶ ಸಿಕ್ಕಿತ್ತು. ದೊಡ್ಡ ಸ್ಟಾರ್ ಜೊತೆ ನಟಿಸೋದಕ್ಕೆ ಅವಕಾಶ ಸಿಕ್ಕಿದ್ದೇ ಇದೇ ಮೊದಲು. ದರ್ಶನ್ ಜೊತೆ ನಟಿಸಿದ್ದಕ್ಕೆ ಗಿಲ್ಲಿಗೆ ತುಂಬಾ ಹೆಮ್ಮೆ ಇತ್ತು. ಬಿಗ್ ಬಾಸ್ ಮನೆಯಲ್ಲೂ ಈ ಬಗ್ಗೆ ಹಲವು ಬಾರಿ ಹೇಳ್ಕೊಂಡಿದ್ರಂತೆ. ಆದ್ರೆ ಎಲ್ಲೂ ಟೆಲಿಕಾಸ್ಟ್ ಮಾಡಿರ್ಲಿಲ್ಲ ಅಷ್ಟೇ. ಹೀಗಾಗಿ ಬಿಗ್ ಬಾಸ್ ಮುಗಿತಾ ಇದ್ದಂತೆ ದರ್ಶನ್ರನ್ನ ಮೀಟ್ ಮಾಡೋದಕ್ಕೆ ತುಂಬಾ ಟ್ರೈ ಮಾಡಿದ್ದಾರೆ. ಆದ್ರೆ ಅದು ಸಾಧ್ಯ ಆಗಿಲ್ಲ. ಈ ಬಗ್ಗೆ ಗಿಲ್ಲಿಯೇ ಈಗ ಹೇಳ್ಕೊಂಡಿದ್ದಾರೆ. ನಾನು ದರ್ಶನ್ ಸರ್ರನ್ನ ಮೀಟ್ ಆಗಬೇಕು ಅಂತ ಟ್ರೈ ಮಾಡಿದ್ದು ನಿಜ. ನಾನು ವಿಚಾರಿಸಿದೆ, ನನಗೆ ಏನಾದ್ರೂ ಭೇಟಿಯಾಗೋದಕ್ಕೆ ಅವಕಾಶ ಇದೆಯಾ ಅಂತ. ಅದಕ್ಕೆ ಕೆಲವರು ಇಲ್ಲ ಅಂದ್ರು. ನಮ್ಮ ದರ್ಶನ್ ಅಣ್ಣನ ಅಲ್ಲಿ ನೋಡೋದಕ್ಕಿಂತ ಅವರ ಮನೆಗೆ ಹೋಗಿ ಮೀಟ್ ಆಗಿ ಅವರ ಆಶೀರ್ವಾದ ತಗೋಬೇಕು ಅನ್ನೋ ಆಸೆ ಇದೆ ಅಂದಿದ್ದಾರೆ. ಗಿಲ್ಲಿಯ ಈ ನಡೆ ಬಿಗ್ ಬಾಸ್ ಅಭಿಮಾನಿಗಳನ್ನ ಸಿಕ್ಕಾಪಟ್ಟೆ ಖುಷಿಯಾಗಿಸಿದೆ. ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಗಿಲ್ಲಿಗೆ ಅತಿ ಹೆಚ್ಚು ಫ್ಯಾನ್ಸ್ ಅಂತ ಹುಟ್ಕೊಂಡಿದ್ದೆ ದರ್ಶನ್ ಅಭಿಮಾನಿಗಳು ಅನ್ನೋ ಮಾತಿತ್ತು. ಈಗ ದರ್ಶನ್ ವಿಷಯವಾಗಿ ಗಿಲ್ಲಿ ಆಡಿದ ಮಾತು ದಾಸನ ಅಭಿಮಾನಿಗಳ ಮನಸ್ಸು ಗೆದ್ದಿದೆ. ಒಟ್ನಲ್ಲಿ ಗಿಲ್ಲಿ ಪಾಲಿಗೆ ಈಗ ರಾಜಯೋಗ ಶುರುವಾಗಿದೆ. ಮುಟ್ಟಿದೆಲ್ಲವೂ ಚಿನ್ನ ಆಗ್ತಾ ಇದೆ. ಹಾಗಂತ ಸ್ವಲ್ಪ ಎಡವಿದ್ರು ಬದುಕು ಬರ್ಬಾದಾಗಲಿದೆ. ಎಚ್ಚರಿಕೆಯ ಹೆಜ್ಜೆ ಇಟ್ಟರಷ್ಟೇ ಗಟ್ಟಿಯಾಗಿ ಬೇರೂರಲಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.